ಓ ತಂದಾಗಿದ್ದೀರಾ? ಅಯ್ಯೋ ಇದ್ಯಾಕೆ ಮೂಗಿ ಯಾ ನಿಮ್ಮತ್ತೆ ಮಾತಾಡಕ್ಕಿಲ್ವ ಮಗ? ಮಾತಾಡ್ರು ಮಾತಾಡ್ತಾನೆ ಇಲ್ವಲ್ಲ ಅಕ್ಕ, ನಿಮ್ನೇ ಹೇಳ್ತಾ ಇರೋದು ತಂದಾಗಿದ್ದೀರಾ? ಹಾ ಚೆನ್ನಾಗಿದ್ದೀನಿ. ಇರಿಟೇಷನ್ ಫೀಲರ್ಸ್ ಅದೇನೋ ಅಂತವ್ರೆ ಇಂಗ್ಲೀಷಲ್ಲಿ, ಇಂಗ್ಲೀಷ್ ಗೊತ್ತಾಗಕ್ಕಿಲ್ಲ ನಂಗೆ, ಕನ್ನಡದಲ್ಲಿ ಹೇಳಿ ಅದೇನು ಅಂತ. ಅಯ್ಯೋ ಚಿಕ್ಕವ ಸುಮ್ಕಿರೋ ಹಂಗೆ ಕತೆ. ಮಾಕ ಯಾಕೆ ಹಿಂಗಿದದು? ಒಳ್ಳೆ ಕೊತ್ತಿ ಪರ್ಚಾಕ್ತಂಗದಲ್ಲಿ ಯಾಕೆ ಕೊತ್ತಿ ಪರ್ಚ್ಬಿಟ್ಟಿದತ? ಏನೇ ಏನ್ ದುರಂಕಾರ ಜಾಸ್ತಿ ಆಗಿದ್ಯಾ? ತಿನ್ನಕ್ ಬಂದಿದ್ಯಾ, ತಿನ್ಕೊಂಡು ಹೋಗು, ಅತಿಯಾಗ ಆಡಕ್ ಬರ್ಬೇಡ ಪೆದ್ದಿ. ಏನು ತಿಥಿ ಮಾದ ನಿಂಗೆ ಅಪ್ಪ ಮಾದ ನಿಂಗೆ ಬದ್ ಬದ್ ಬರ ಅದಕ್ಕೆ ನನ್ನ ತುದಿಗೆ ಬಂದಿ ನೀನು. ನನ್ನ ತುದಿಗೆ ಬಂದ್ರೆ ಏನಿಲ್ಲ ಬದ್ಲುಕೊಳ್ಳ ಎಲ್ಲ ಕಿತ್ತೋಯ್ತವೆ. ಅಯ್ಯೋ ಗೊತ್ತಾತಿ ಮುಂದೆ. ಯಾರಿಗೆ ಹೇಳ್ತಾ ಇದೀಯಾ? ಯಾರಿಗೆ ಹೇಳ್ತಾ ಇದೀಯಾ? ನೋಡು, ಇನ್ನೊಂದ್ಸಲ ನಾನು ಸುದ್ದಿ ಬಂದ್ರೆ ನಾನು ಸುಮ್ಮನೆ ಬಿಡಲ್ಲ ನಿನ್ನ. ಏನ್ ಅನ್ಕೊಂಡಿದ್ಯಾ ನೀನು? ಏನ್ ಅನ್ಕೊಂಡಿದ್ಯಾ ನೀನು? ಸ್ಟುಪಿಡ್. ಅಯ್ಯೋ ಚಿಕ್ಕವ ಸುಮ್ನಿರ್ ಚಿಕ್ಕವ, ಆಯ್ತು ಸುಮ್ಕಿರು. ಅದಕ್ಕೆ ಸುಮ್ಕಿರಿ, ಅದಕ್ಕೆ ಏನೋ ಗೊತ್ತಾಗ್ದ ನಂಗೆ ಅನ್ಬಿಟ್ಟವ್ರೆ, ಅದನ್ನೇ ದೊಡ್ಡದ್ ಮಾಡ್ಬೇಡಿ. ಏನಿ ನನ್ನ ಮುಖ ಕುತ್ತಿ ಪರ್ಚದ ತರ ಇದೆಯಾ? ಹ್ಮ್ ನಾನು ಚೆನ್ನಾಗಿಲ್ವಾ? ನಾನು ಚೆನ್ನಾಗಿಲ್ವೇನೆ? ನಿನ್ನೆಲ್ಲ ಹೇಳ್ಸ್ಬೇಕು ಅಂದ್ಬಿಟ್ಟು ಅವಳನ್ನ ಪೆದ್ದಿ ಕರ್ಸಿದ್ದೀನಿ ಮನೆಗೆ. ಏನಕ್ಕೆ ಬರ್ಬೇಕು ಇವಳು? ಏನಂಗ್ ಮಾತಾಡೋದು ನೀವು? ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಕಲ್ತಿದ್ರೆ ನಮ್ಮ ಕಡೆ ಯಾರು ಬರ್ಬೇಡ್ದ? ಬರೀ ನಿಮ್ ಕಡೆ ಮಾತ್ರ ಬರ್ಬೇಕಾ? ಓ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಬಿಡಿ ನೀವೇ. ನಿನ್ ಮಗ ಅವ್ಳು ಕೂತೇನ್ ಗುತ್ನತ ತೊರೆ ಗುತ್ ಕಲ್ತೀನಿ. ಗಂಡನ ಮನೆ ಬಾಳತ ಮದ ತೆಗ್ದನೆ ಇಲ್ಲೇ ಕೂತವ್ಲೆ, ಇವಳು ಬಂದು ಹಂಗೆ ಹೇಳೋದು. ಓ ನಿನ್ ಮಗ ಹಂಗೆ ಕಣ್ಣೆ ಇರೋದು ಕೊತ್ತಿ ಪತ್ತಂಗೆ ಏನೇ ಈಗ? ಏ ಪೆದ್ದಿ, ನೀನು ಸರಿಯಾಗಿ ಮಾತಾಡಕ್ಕೂ ಬರಲ್ಲ, ನೀನು ನನ್ನ ಅರ್ಕೋತೀಯೇನೆ? ನೀನ್ ಸುಮ್ಮನೆ ಬಿಡಲ್ಲ ಕಣೆ ನಾನು. ಅದೇನು ಅದು ನೋಡ್ತೀನಿ, ನನ್ ತುದಿಗೆ ಬಂದ್ರೇನಿಲ್ಲ ಎಂತ ಮುಂದೆ ಅಂತ ಗೊತ್ತಿಲ್ಲ ಇನ್ನುವೇ ನಾನು. ಓ ಬತ್ತಲ್ಲ ನನ್ ತುದಿಗೆ, ಯಾಕೋ ನನ್ ತುದಿಗೆ ಬಂದಿ ನೀನು? ಯಾಕೋ ನನ್ ತುದಿಗೆ ಬಂದಿ ಅಂತ? ಚಿಗವ ಸುಮ್ಕಿರು, ಆಯ್ತು ಸುಮ್ಕಿರ್ ಚಿಗವ. ನೋಡು ನಿಮಗ ಮತ್ತೆ ಇವ್ಳು ದೂರ ಕದೆ ಎತ್ತು ಮತ್ತೆ ಕದೆ ಅಂತ ನಂಗೆ ಬತ್ತಲ್ಲ. ಇವಳು ಗಂಡ ಮನೆಗೆ ಹೋಗಿದ್ದಾನ, ಕೊತ್ತೆನ್ನು ಕುಯ್ಕೊಗ್ಗು ಅಂದ್ಬಿಟ್ಟು ಹೋಗ್ದಾನೆ ಬಿಟ್ಟು ಮುಂದೆ ಇರು, ಇಲ್ಲೇ ಕೂತ್ಕ ಕುತ್ಕೊಂಡು. ಅಲ್ಲ ನಂಗೂ ಹಂಗೆ ಆಯ್ತು, ನನ್ನ ಆದ್ನೆ ಹಂಗೆ ಒತ್ತೆ ಉತ್ತಿದ್ಲು, ನಿಂಗೂ ಹಂಗೆ ಒತ್ತೆ ಉತ್ತಲ್ಲ ಇವಳು. ಬಾಯಿ ಮುನ್ನಾಕ ಇವನ್ನ ಗಂಡದಿರ ಮನೆ ಬಾರತ್ತ ಮನೆ ಎಗತ್ತೆ ಇಲ್ಲ ಮುಂದಕ್ಕೆ ಮಾತಾಡ್ತಾರೆ ಮಾತಾ ಗುದ್ಬತ್ತೀನಿ ದುಂದ್ರೆ ದಾತಿ ಮಾತಾಡಿದ್ರೆ ನನ್ನ ನಮ್ಮ ಅಕ್ಕನ ಮಗಳು ಹೊಟ್ಟೆ ಉತ್ತುತ್ತಾ ಇದ್ದೀನಿ, ನೀನು ಇಲ್ಲಿ ಬಂದು ತೇಕೊಂಡು ನೋಡ್ತಾವ್ ನೀ ಮುದ್ದಿತ್ತು ನನಗೆ. ಆ ಈತೆ ಕದ್ದಿ ತೆಗ್ದು ಆಟ ಕದ್ದಿಕ್ ಬಂದಾಗಿಲ್ಲ, ಒಂದು ಕೆಲ್ಸನೂ ಮಾತಾಕಿಲ್ಲ ಏನೂ ಇಲ್ಲ. ನಿನ್ ಬಾಯಿ ಮುನ್ನಾಕ ನಿಂಗೆ ಬರ್ಬಾರ್ದು ಬಂದೋಗ ನಂಗೆ ಬೈತಲೆ ಗೊತ್ತತ್ತಿ ಒಯ್ತೀನಿ ಬಾರ್ಲು ಕಿತ್ತೋಗಂಗೆ ನನ್ನ ತುದಿ ಬಂದ್ರೆ. ಓ ಅಯ್ಯೋ ಅಯ್ಯೋ, ನೀನು ಬರ್ಬಾರ್ದು ಬರ, ಏನೇ ಈ ತರ ಮಾತಾಡ್ತೀಯಾ? ಪೆದ್ದಿ ಅಂತ ಅನ್ಕೊಂಡ್ರೆ ಈ ತರ ಎಲ್ಲ ಮಾತಾಡ್ತೀಯ ನೀನು? ನೋಡು, ನೀನ್ ಸುಮ್ಮನೆ ಬಿಡಲ್ಲ ನೀನು. ನೀನ್ ಬಂದಿರೋದು ನಮ್ಮನೆಗೆ ಗೊತ್ತಾ? ನೇ ಹೋಗನೆ ಬಾಯ ಮುತ್ಕೊಂಡು ದಾತಿ ಮಾತಾಡ್ರೆ ಬಾಯ ಒಯ್ತೀನಿ ನಾನು. ನಾನಂತ ಮುಂದೆ ಅಂತ ಇನ್ನೂ ಗೊತ್ತಿಲ್ಲ ನಿಂಗೆ. ಏನು ಇವ್ಳು ಗಂಡು ಮನೆಗೆ ಬಂದಿದ್ದೆ ನಾನು, ನಿಂಗೆ ಗಂಡು ಮನೆಗೆ ಬಂದಿದ್ದೆ ನಾನು ಹೇಳ್ತಾ ಇದೀಯಲ್ಲ ನೀನು. ಸುಮ್ಮನೆ ಹೋಗ್ಬಿಟ್ರೆ ಒಳ್ಳೇದಾಯ್ತು, ಇಲ್ಲ ಅಂದ್ರೆ ಮತ್ತೆ ನಾನು ಸುಮ್ಮನೆ ಬದುಕಿಲ್ಲ ನಿನ್ನ ಗೊತ್ತತ್ತಿ. ಬಂದಲ್ಲಿ ನಂಗೆ ಕೂಡ ದಗಲ ಮಾಡಕ್ಕೆ ಕಾರ್ ಕೆಕ್ಕಂಗ್ ದಗಲಕ್ ಬರಕ್ಕೆ ನಾಕೆ ಅದಕ್ಕೆ ಇವಾಗ ಗೊತ್ತತ್ತೀರಾ? ಯಾಕೋ ನಮ್ ತುದ್ದಿ ಬಂದಿರಿ, ಯಾಕೋ ನಮ್ಮ ಮಾಡಿ ಬಂದಿರಿ ನೀವು? ನಾಕೆ ಅದಕ್ಕೆ ಊರಿನ ನಿಮ್ಗೆ? ಓ ಬಂದಲ್ಲಿ ನಮ್ ತುದ್ದಿಗೆ ಮಾನ ಮದು ದಿಲ್ದು ಗೊತ್ತತ್ತಿರು. ನೋ ನನ್ನ ತಂಗಿ, ನನ್ನ ನಮ್ಮ ನಮ್ಮ ಅಕ್ಕನ ಮಗಳು ತೀವ್ ನಾಲ್ ಮರಕ್ ಬಂದು ತೇರ್ಕೊಂಡಿದೀಯಾ ಗೊತ್ತು ಕಣ್ಣೆ ನಿನ್ ಬುದ್ಧಿ ಎಲ್ಲ ನನ್ಗೆ ತಂದಾಗಿ. ಓ ತಂಗಿನ ಮುಂದೆ ಏನೇ ಏನೇ ಬಾಯ್ ಬಂದಂಗೆ ಮಾತಾಡ್ತಾ ಇದೀನಿ ನೀನು ಪೆದ್ದಿ? ನಿನ್ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣೆ. ಅಲ್ಲ ಅದಕ್ಕೆ ಏನಂಗ್ ಮಾತಾಡ್ತೀರಿ ಮಾತು ಮಾತ್ಕುವೆ ಪೆದ್ದಿ ಪೆದ್ದಿ ಅಂತ ಒಳ್ಳೆ ಸರಿಯಾಗಿ ಮಾತಾಡ್ತೀರಿ ಬಿಡಿ. ಅಲ್ಲ ಕಣಕ್ಕೆ ಓ ನಮ್ಮ ಕಡೆ ಯಾರು ಬರ್ಬೇಡ, ಬರೀ ನಿಮ್ಮ ಕಡೆ ಬರ್ಬೇಕಾ, ನೀವೇ ಬರ್ಬೇಕಾ? ಹಾ ಹೇಳಿ. ಓ ಸರಿಯಾಗಿ ಹೇಳ್ತಾ ಇದೀರಿ ಬಿಡಿ. ನನಗ ಸರಿ ಕಿಲೋ ನಮ್ಮ ಕಡೆ ಕರಿಬೇಕು ಭಾವಿಸ್ಬೇಕು ಅಂದ್ಬಿಟ್ಟು.
ಕುತ್ಕೊಳ್ಳಿ ಮುಚ್ಕೊಂಡು ಬಾಯ್ನ. ಅಲ್ಲ ಕಣೆ, ಕಸ್ಬಿಟ್ಟು ನನ್ಗೆ ಅವಮಾನ ಮಾಡ್ಬೇಕು ಅನ್ಕೊಂಡಿದ್ಯಾ? ನೋಡಿ ಯಾವ ತರ ಹೇಳಿದ್ಲು ಅವಳು, ನನ್ನ ಮೊಕ್ಕ ಕುತ್ತಿ ಪರಿಚಯದಂಗಿದೀಯಾ? ಆ ನಾನು ಅಷ್ಟೊಂದು ಖರಾಬ್ ಆಗಿದ್ದೀನಾ? ಈ ಥರ ಎಲ್ಲ ಮಾತಾಡಿ ನನಗೆ ಇರಿಟೇಟ್ ಮಾಡ್ತಾ ಇದ್ದೀರಾ ನೀವು. ನೋಡು, ನಾನು ತಾಳ್ಮೆಗೂ ಇತಿಮಿತಿ ಇದೆ. ಈ ಥರ ಎಲ್ಲ ಮಾತಾಡ್ಸ್ಕೊಳಕ್ಕೆ ನನಗೆ ಹಣೆ ಬರ ಬಂದಿಲ್ಲ. ನಂಗೆ ಗೊತ್ತೇ ಕಣೆ, ನಾನು ತುದಿ ಬಂದ ನಾನು ತುಮ್ಮನೆ ಬದಕಿಲ್ಲ ಕಣೆ. ಏನೇ ಈಗ ಓ ನೋಡ್ತಾವ್ ನಿನ್ನ ಮನೆಯಿಂದ ನಿನ್ನ ಅವತದ್ವಾ ಏತೊತ್ನಲ್ಲೂ ಮನಿಕ ಮನಿಕಂದು ತಿನ್ಕೊಂಡ್ ತಿನ್ಕ ಮನಿಕತ್ತಲ್ಲೇ. ಓ ನಮ್ಮ ಅಕ್ಕನ ಮಗಳಿಗೆ ನಿಂಗೆ ಮಾದಿ ಮಾದಿ ಹಾಕಕ್ಕೆ ತೀಟೆ ಬಂದಿದ್ದನ್ನೇ ಎಲ್ಲೋ ಬಿತ್ತಿ ತಿನ್ಕ ಬಿದ್ದಿದ್ದೆಲ್ಲ ಬಾಯ್ ಮುಟ್ಕೊಂಡ್ ಬಿದ್ದಿದೆ ಕೈಗೆ ನೀನು. ಓ ತನ್ನಗ್ ಮಾತಾಡ್ತಿದ್ದಿ. ಏಯ್ ಅಲ್ಲೇನೆ ಕುತ್ಕೊಂಡ್ ಮಾತಾಡ್ತಿದ್ಯಾ? ಬಾರೆ ಇಲ್ಲಿ ತನಕ, ನಾನು ತೋರಿಸ್ತೀನಿ ನಾನು ಏನು ಅಂತ. ನಿಮ್ಮ ಮದಿ ಅದೇನ್ ಮುತ್ತುನೆ ನೋಡ್ತೀನಿ, ನಿನ್ನಂತಲ್ಲಿ ಎತ್ತರ ನೋಡಿದ್ದಾನೆ. ಬಾನೆ ಬಾನೆ, ಅದೇನು ಏನ್ ಮದಿನ ನೀನು? ಅದೇನು ಮಾದು ನೋಡ್ತೀನಿ. ನಮ್ಮ ಅಕ್ಕನ ಮದ್ದು ಕೂತ ಆದಂಗ ಆಡಕ್ ಬಂದ್ರೆ ನನ್ಗೆ ತಲೆ ಕೂದಲೆಲ್ಲ ಕಿತ್ತಾಕ್ಬಿಡ್ತೀನಿ. ಉತ್ತಾರು ದಾಟಿ ಮಾತಾಡ್ದೆ. ಓ ಬಂದಲ್ಲಲ್ಲಿ ಏನುನೇ ನಂಗೆ ಗೊತ್ತು ಕಣ್ಣೆ, ನಮ್ಮ ಅಕ್ಕನ ಮಗಳಿಗೆ ನೀನ್ ಬಾಲ ಕಾಟ ಕೊತ್ತಾ ಇದೀಯ ಅನ್ಬಿಟ್ಟು. ಅಲ್ಲ ಕಣೆ, ಗಂಡು ಮನೆಗೆ ಹೋಗಿ ತೇರ್ಕೋಗು. ನನ್ ಪೆದ್ದಿ ಅಂತ ಹೇಳುವನೇ, ನಾನು ಗಂಡು ಕೂತ್ ಬಾಲ ಮತ್ತೆ ಕಣೆ. ನಿಂಗೆ ರೋಗ ಬಂದಿದ್ದ ಗಂಡು ಮನೆದಕ್ಕೆ ಬಂದಿ ನನ್ನ ತಂಗಿ ನನ್ನ ನಮ್ಮ ಅಕ್ಕನ ಮಗಳಿಗೆ ಹೊಟ್ಟೆ ಉತ್ತೀಯ ನೀನು? ನನ್ನ ಮಗಳಿಗೆ ಹೊಟ್ಟೆ ಉತ್ತೀನಿ ನೀನು? ನಿನ್ ತುಮ್ಮನೆ ಬದಕಿಲ್ಲ ನಿನ್ನ ಗೊತ್ತತ್ತಿ. ನನ್ ತುದ್ದಿ ಬಂದ್ಬಿಟ್ರೆ. ಅಯ್ಯೋ ಅದಕ್ಕೆ ಅದಕ್ಕೆ ಬಿಡಿ, ನಮ್ಮ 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 ಚಿಕ್ಕವನ್ ಕೂದ್ಲಾಗ ಹಿಂಗೆ ಇಟ್ಕೊಂಡಿದ್ರಿ. ಅದಕ್ಕೆ ಬಿಡಿ, ಅದಕ್ಕೆ ಅದಕ್ಕೆ ಬಿಡಿ, ಅದಕ್ಕೆ ಅದಕ್ಕೆ ಬಿಡಿ, ಅದಕ್ಕೆ ನಮ್ಮ ಚಿಕ್ಕವನ್ ಕೂದ್ಲ. ಬುದುನೆ ಒಳ್ಳೆ ಮಾತಲ್ಲ ಬುದು ಬುದು ನನ್ನ ಕೂದ್ಲು ಬುದುನೆ. ಏನೇ ನನಗೆ ಕೊಪ್ಪು ತೋರಕ್ ಬರ್ತೀನಿ ನೀನು? ನನಗೆ ಕೊಪ್ಪು ತೋರ್ತೀಯಾ? ತೋರು ಇವಾಗ ನೋಡ್ತೀನಿ ತೋರು. ಏನೇ ನಂಗೆ ಒಳಗೆ ಬರ್ತೀನಿ, ನಂಗೆ ಒಳಗೆ ಬರ್ತೀನಿ, ನಂಗೆ ಒಳಗೆ ಬರ್ತೀನಿ ನೀನು? ನೀನು ತುಮ್ಮನೆ ಬದಕಿಲ್ಲ ನಾನು ಇವತ್ತು. ಅಯ್ಯೋ ಅಯ್ಯೋ ಬಿಡಿ ಬಿಡಿ ನನ್ನ ಮೂಗ್ನ. ಅಯ್ಯೋ ಬಿಡಿ. ಅಯ್ಯೋ ಚಿಕ್ಕವ ಬಿಡು ನೀನು, ಚಿಕ್ಕವ ಬಿಡು ಚಿಕ್ಕವ. ನೀನು ತುಮ್ಮನೆ ನಿಂಗೆ ಗೊತ್ತಾಗಕ್ಕಿಲ್ಲ. ಬಾಲ ಹಾಕೋತಲ್ಲ, ಅದೇನು ಹಾಕೋದಲ್ಲ ನೋದಿ ನಾನುವೇ. ಓ ತುಮ್ನಿದ್ರೆ ದಾಟಿ ಆಯ್ತು ಇಲ್ದು ತುಮ್ನಿರ್ಲಿ ಮಗ, ಎದಕ್ಕ ಬೇಡ ನೀನು. ಅಯ್ಯೋ ಚಿಕ್ಕವ ಬಿಡು, ಚಿಕ್ಕವ ಚಿಕ್ಕವ ಬಿಡು ಬಿಡು ಅತ್ತಗೆ. ಬಂದಿನ ಬಂದಿನ ನೀನು ಮೂಗ್ ಕಿತ್ತಾಕದೆಲ್ಲ ಕೂದಾಕ್ಬಿಡ್ತೀನಿ ಮೂಗ. ನನ್ನ ತಂಗಿ ತುದಿ, ನನ್ನ ಮಕ್ಕಳ ಮಗಳು ತುದಿಗೆ ಏನಾರು ಬಂದ್ಬಿಟ್ರೆ ನನ್ನ ಮಗಳು ತುದಿಗೆ ಓ ಏನಂಕ ಬುತ್ತಿದಲ್ಲ ಕಣ್ಣೆ. ಗಂಡು ಮನೆಗೆ ಹೋಗಿ ಬಾಲ ತಮ್ಮದನ್ನೇ ಹೋಗಿ ನೀನು. ನಮ್ಮೆನ್ನ ಹೊಟ್ಟೆ ಉತ್ಕ ಹೊತ್ತೆ ಉತ್ಕೊಂಡು ಇಲ್ಲಿದ್ದೀನಿ ನೀನು. ಅಯ್ಯೋ ಪಾಪಿ ಬಿಡೆ, ನನ್ ಮೂಗ್ ಬಿಡೆ, ಚಂದುಳ್ಳಿ ಮೂಗ್ ಕಿತ್ತಾಕ್ತಿದೆಯಲ್ಲೇ ಬಿಡೆ. ಅಯ್ಯೋ ಬಿಟ್ಬಿಡೆ, ನಿಂದಮ್ಮ ನೀನ್ ಕಾಲ್ ಕೊಟ್ಕೊಳ್ತೀನಿ ಬಿಡೆ, ನನ್ನ ನನ್ನ ಮೂಗ್ ಬಿಡೆ. ಚಿಕ್ಕವ ಬುಡ್, ಚಿಕ್ಕವ ಬಿಡು ನೀನು. ಅಯ್ಯೋ ಅದಕ್ಕೆ ಸಾರಿ, ಅದಕ್ಕೆ ಬೇಜಾರು ಮಾಡ್ಕೊಬಿಡಿ. ಏನೇ ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ನೀನ್ ನಾಟಕ ಆಡ್ತಾ ಇದೀಯ ನೀನು, ಬೇಕು ಅಂತ ಹೊಡಿಸ್ಬಿಟ್ಟು. ಸುಮ್ಮನೆ ನಿನ್ಗೆ ಮಾಡ್ತೀನಿ, ನಮ್ಮ ಅಪ್ಪ ಅಮ್ಮ ಬರ್ಲಿ, ಬೇರೆ ಯಾರನ್ನೂ ಕರ್ಕೊ ಬಂದ್ಬಿಟ್ಟು ನಂಗೆ ಹೊಡಿಸ್ತೀನಿ. ನೀನು ಹೊಡೆಯಕ್ಕಾಗಲ್ಲ ಅಂದ್ಬಿಟ್ಟು ಅವಳನ್ನ ರೌಡಿಜ ಮಾಡಿಸ್ತಾ ಇದೀಯ. ನನಗೆ ಸುಪಾರಿ ಕೊಟ್ಟಿದ್ದೀನಿ, ನನ್ನ ಮೂಗು ಕೂದ ಕಿತ್ತಾಕ್ಬಿಟ್ಟಿಲ್ಲಲ್ಲ ಈಗ ನನ್ನ ಚಂದುಳ್ಳಿ ಮೂಗು ಹೋಗೋದಲ್ಲಿ. ಅಯ್ಯೋ ಶಿವನೇ, ಅಯ್ಯೋ. ಈಗ ಮಾತ್ ಕಿತ್ತದ ಎತ್ಕೆ ತಮ್ಮತ್ತೀನಿ ಹೋನೆ ನೀನ್ ಗಂಡು ಮನೆಗೆ ಹೋಗಿ ಬಾಲ ತಮ್ಮದವನೆ ಬಂದಿರ್ವೆ ಇಲ್ಲಿ ಬಂದವಳೆ ದೊಡ್ಡಾಗಿ ಅವೆನ್ನ ಹೊಟ್ಟೆ ಉತ್ಕ ಹೊಟ್ಟೆ ಉತ್ಕೊಂಡು. ಏಯ್ ಸುಮ್ಮನೆ ಬಿಡಲ್ಲ ಕಣೆ, ನಿನ್ ನೋಡು, ನಿನ್ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಪೆದ್ದಿ ಥರ ಆಡ್ಕೊಂಡು ಇವತ್ತು ನನಗೆ ಬರ್ದೆ ಅಲ್ವಾ? ಇನ್ನು ಸ್ವಲ್ಪ ಹೊತ್ತು ಮೂಗ್ ಬಿಡ್ಲಿಲ್ಲ ಅಂದ್ರೆ ಮೂಗ್ ಕಿತ್ತಾಕ್ಬಿಡ್ವೇಲೆ. ನಿಜಕ್ಕೂ ನಿನ್ ಎಂತ ರಾಕ್ಷಸಿ ಅಂತ ಗೊತ್ತಾಯ್ತು. ನೀನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ, ನೋಡ್ಕೋ ಯಾವ ಥರ ಮಾಡ್ತೀನಿ ಅನ್ಬಿಟ್ಟು. ನಮ್ಮ ಅಪ್ಪ ಅಮ್ಮ ಹೊಲ್ದ ಹತ್ರ ಇದ್ದಾರೆ, ಅವ್ರಿಗೆ ಹೋಗಿ ಹೇಳ್ಬಿಟ್ಟು ನಿನ್ನ ಮನೆ ಕೊಡಿಸ್ತೀನಿ. ತಿನ್ನಕ್ ಬಂದವ್ರು ತಿನ್ಕೊಂಡೋಗೆ, ನಿನಗೆ ಯಾಕಿದೆಯಲ್ಲ ನಮ್ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನು? ಬಾದ್ಲು ತಕೊಂಡ್ಬಿಡ್ತೀನಿ ನಿಂಗೆ, ದಾಟಿ ಮಾತಾಡಿದ್ರೆ ಗೊತ್ತತ್ತಿ. ಆ ನಿನ್ ತುದಿಗೆ ನಾನು ಬಂದಿದ್ನಾ? ನೀನೇ ತನ್ನ ಕಾಕಕ್ಕಿನ್ ಕಾಕಕ್ಕಿನ್ ತಗ್ಲಕ್ ಬಂದಿದ್ದ ಅನ್ಕೋತೆ. ಬಂದಲ್ಲಿ ತಿರ್ಗಾ ಮಾತಾಡಕ್ಕೆ ಮಾತ್ಕಿತ್ತಂದ್ರೆ ತುಮ್ಮನೆ ಬದಕಿಲ್ಲ ನಾನು.
ಒದ್ಯಾಕ ಒದಿತೀನಿ ತಪಲ ತೇತಿ.
ನೋಡ್ಕಳೆ, ನಿನ್ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂತ ನೋಡ್ಕೋ.
ಓನೇನೆ ಬಾಯಿ ಮುತ್ಕೊಂಡು ಕಂದಿವ್ನಿ ಕತೆ.
ಅಯ್ಯೋ ಚಿಕ್ಕವ, ಬೇಜಾರು ಮಾಡ್ಕೊಬೇಡ ಚಿಕ್ಕವ.
ಸುಮ್ಮನೆ ಮಗ, ನೀನು ಎದ್ದಕಬೇಡ ನೋಡಿ ಹಂಗತ್ತಲೆ. ಆ ಏ ತುಂಬ ತಲೆ ಮುಂದಲೆ ಕತ್ತಲ್ಲ ನಿಮಗ. ನಾನು ತಪ್ಪೇ ಅಲ್ಲ, ತಂದಾಗಿದ್ದೀರ ಅಂತ ಕೇಳಿರ್ತಾನೆ. ಮೂರ್ ದಿವಸದಿಂದ ಬಂದು ಮೂರ್ ದಿವಸ ಆದ್ರೂ ಮಾತಾಡಿರ್ತೀವಲ್ಲ, ತದು ಒಂದ್ ಗಲ್ಗೆ ಮಾತಾಡ್ತದ ಅಂದ್ಬಿಟ್ಟು ಮಾತಾಡ್ರೆ ಹೆಂಗ್ ತಗ್ಲಿಕ್ ಬೀಳ್ತಲ್ಲ ಅನ್ನೋದು. ದುರಂಕದಿ ಎಂತ ದುರಂಕದಿ ಇವನು, ಉದ್ದಾರ ಆಗಕ್ಕೆಲ್ಲ ಯಾಕೋತೋಯ್ತಲೆ ಇವಳು. ಯಾಕೆ ನೀನ್ ಎದ್ರಕಂದಿ? ನಿನ್ ಮನೆ ತಾನೇ ಬಂದಿರೋದು, ತರಿಬುದು.
ಆಯ್ತು ಸುಮ್ಕಿರು ಚಿಕ್ಕವ, ಇನ್ನೇನು ಮಾಡೋಕ್ಕಾಗದು, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ. ಅವಳು ಹಂಗೆ, ಅವಳು ಸರಿ ಇಲ್ಲ, ಅವಳು ಅವಳು ಸುದ್ದಿಗೆ ಹೋಗ್ಬೇಡ ಕಣ್ ಚಿಕ್ಕವ. ಇರಷ್ಟು ದಿವಸ ಅವಳು ಕೊಟ್ಟು ಮಾತಾಡ್ನು ಬೇಡ, ಏನು ಬೇಡ.
ಅಲ್ಲಕ್ಕ ನಾವ ತಪ್ಪಾಗಿದೆ ಬೇಕಾದ್ರೆ ಹೇಳು, ನಾನು ತಪ್ಪು ಹೇಳುನ ತಂದಾಗಿದ್ದೀರ ಅಂತ ಮಾತಾಡ್ತೀರೆ. ಆ ಬಂದದ್ದಾಗ್ಲಿಕ್ಕೆ ನಿಂತ್ಕೊತಲ್ಲ. ಆ ನಾನು ಸುಮ್ಮನೆ ಕೂತಿದ್ದೆ ತಾನೆ, ಎದ್ ನಿಂತ್ಕೊಂಡು ಒದೆ ಕರೀತಲ್ಲ ವರ್ಷಕಲ್ಲ ನಾನು ಒದೆವ ಒದಿ ಒದೆ ಅನ್ಕೊಂಡು. ಆ, ಅದು ನಾನೇ ಬರಪ್ಪ ಕತ್ಕೊಂಡ್ ಗಂಡ ನಾನ್ ಗನ್ನೆ ಒಂದು ಏತೋದೇ ಇಲ್ಲ ನಂಗೆ, ಇವಳು ಕೂತ್ ನಾನೇ ಕೊತ್ಕಲನೆ ಇದೊಂದು ತರೆ ಆಯ್ತಪ್ಪ.
ಸರಿ ಸುಮ್ಕಿರು ಚಿಕ್ಕವ, ಬೇಜಾರು ಮಾಡ್ಕೋಬೇಡ ಅವಳ ಬಗ್ಗೆ. ಅವಳು ಹಂಗೆ, ಅವಳು ಅವಳು ಸುದ್ದಿಗೆ ಹೋಗ್ನು ಬೇಡ, ಇರೋ ಗಂಟ ಸುಮ್ಮನೆ ಇರು ನೀನು, ಸರಿಯಾ?
ನಾನು ಯಾವ ತುದಿಗೂ ಹೋಯ್ಕಿಲ್ಲ, ನಾನು ತುದಿಗೆ ಬಂದ್ರೆ ನಾನು ಸುಮ್ಮನೆ ಬುದ್ದಕ್ಕಿಲ್ಲ ಕಣ್ಮಗ. ಅಲ್ಲಾದ್ರು ಆಟೆಯ ಗೊತ್ತಾ? ಇನ್ನಂತಪ್ಪ, ಎಲ್ಲರೂ ತಂದಾಗಿದ್ದೀರಾ? ನಾನು ಬಂದು ಮೂರು ದಿವಸ ಆಯ್ತು. ತಪ್ಪಾಗಿದ್ರೆ ಬೇಕಾದ್ರೆ ನೀವೇ ಬೈರಿ, ಬೈತ್ಕೊತೀನಿ. ಮೂರು ದಿವಸದಿಂದನೂ ಅಮ್ಮ ಮಾತಾಡಿತಿಲ್ವವೇನು? ಅದಕ್ಕೆ ನಾನು ಎತ್ತಾಗ ಮಾತಾಡಕ್ ಹೋದ್ರೆ ನಂಗೆ ಕೂತ ದಾಗ್ಲಿಕ್ ಬೀಳ್ತಾ ಕುಂತವ್ಲೆ, ತಲೆ ಕೆಟ್ಟೋಗಿರಲ್ಲಂಗೆ. ನಾನು ಸುಮ್ಮನೆ ಬಿಟ್ಟು ಬರ್ಬೇಕಾಗಿತ್ತ? ಹೇಳಿ ನೀವೇ. ಅವಳು ಅದ್ದಂಗೆ ಒತ್ಕೋ ಒದೆಯವ ಒದೆಯವ ಅಂದ್ಬಿಟ್ಟು ಬಕ್ಕಬೇಕಾಗಿತ್ತ? ಸುಮ್ಮನೆ ಕುಂತಿರೋಲ್ಲ, ಕಾಲ್ ಕರ್ಕೊಂಡು ಅಗ್ಲಕ್ ಬತ್ತಲ್ಲ, ಏನು ಮಾಡ್ಬೇಕು ಹೇಳಿ ಮತ್ತೆ ನೀವೇ. ಸುಮ್ಮನೆ ಬುತ್ತನ್ ನಾನು, ಅದಕ್ಕೆ ತರೆ ಬುತ್ಕೊಳ್ತೀನಿ. ಹೋಗಲ್ ಕಿತ್ಕೊಂಡು ಹೋಲಿ ಬುದ್ಧಿ ನಂಗೇನು. ಇವಳ ಕೈ ಒತ್ಕಲ್ಲ, ನನ್ನ ಗಂಡ ನಂಗೆ ಒಂದು ಎತ್ನು ಓದಕ್ಕಿಲ್ಲ, ಇವಳ ಕೈ ಒತ್ಕೊಳಕ್ಕೆ ನಂಗೆ ನಾನೇ ಬರ್ ಬಂದಿದ್ದದ? ಹೇಳಿ ನೀವೇ. ತರಿಯಾಗ ಆತಲೆ ಅಲ್ವಾ? ಭಾಳ ದೂರ ಅಂತಾರೆ ಬೆನ್ಗೆ ತರಿಕನಪ್ಪ ಬರೋಣ. ಹಂಗೆ ವಿಡಿಯೋ ಹೆಂಗಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ತಪ್ಪು ಕೈ ಮಾಡಿಲ್ಲ, ದಯವಿಟ್ಟು ತಪ್ಪು ಕೈ ಮಾಡ್ಕೊಂಡು ನಮಗೆ ಎತ್ತು ಎತ್ತು ತಪ್ಪತ್ತು ಮಾಡ್ರಪ್ಪ. ಬನ್ನಿ ಮತ್ತೆ ಹಂಗೆ ದಯವಿಟ್ಟು ಎಲ್ಲರೂ ತಪ್ಪು ಕೈ ಮಾಡ್ಕೊಳ್ಳಿ ನಮಗೆ. ಹ್ಞೂ ನೋಡಿ, ನನಗೆ ಹೆಂಗೆ ತಗ್ಲಿಕ್ಕೆ ಬಂದು ಅದೇ ಬತ್ತಲ್ಲ ಇವಳು, ಕೈ ಕಾಲು ತೆದ್ದೋಗ ಅವಳಿಗೆ ಬಡ್ ಬಡ್ ಬಂದೋಗ ಹೆಂಗೆ ಆತಲೆ ನೋಡ್ರಪ್ಪ. ನಾನೇನು ತಪ್ಪು ಮಾಡೋದ್ನಾ? ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ನನ್ನ ಪಾಡಿಗೆ ನಾನು ಸುಮ್ಮನೆ ಕೂತಿದ್ರು ಹಿಂಗೆ ಕಾಲು ಕೆಕ್ಕೊಂಡು ತಗ್ಲಿಕ್ಕೆ ಬತ್ತಲ್ಲ ನೋಡಿ, ಮತ್ತೆ ನಂಗೆ ಎತ್ತು ಬೇಜಾರಾಗಕ್ಕಿಲ್ಲ.